ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga Kendra, Bengaluru. Earproblems ಅಂದರೆ ಕಿವಿ ಸಮಸ್ಯೆಗಳು, ಕಿವಿ ಕೇಳಿಸದಿರುವಿಕೆ, ಕಿವಿಲಿ ಗುಯ್ ಅಂತ ಶಬ್ದ ಬರೋದು, ಕಿವಿ ನೋವು ಬರೋದು, ಕಿವಿ ಸೋರೋದು, ಈ ರೀತಿ ಸಮಸ್ಯೆಗಳೆಲ್ಲ ಬರ್ತಾ ಇರ್ತಾವಲ್ಲ, ಅದಕ್ಕೆ ಒಂದು ಕಲರ್ ಥೆರಪಿ ಮತ್ತು ಆಕ್ಯುಪ್ರೆಷರ್ನ ಮುಖಾಂತರ ನಾವು ಆ ಸಮಸ್ಯೆನ ಹೇಗೆ ಬಗೆಹರಿಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕಾಲಲ್ಲಿ ಒಂದು ಆಕ್ಯುಪ್ರೆಷರ್ ಪಾಯಿಂಟ್ ಕಾಣಿಸುತ್ತೆ, ಇದು K3 ಅಂತ. ಎರಡೂ ಕಾಲಲ್ಲಿ ಆ ಕಾಲಿನ ಗಿಣ್ಣಿದೆಯಲ್ಲ, ಅದರ ಕೆಳಗಡೆ ಬರ್ತಕ್ಕಂಥ ಆ ಪಾಯಿಂಟನ್ನು ಎರಡೂ ಕಾಲಲ್ಲಿ 20-20 ಬಾರಿ ಒತ್ತಬೇಕು. 20-20 ಬಾರಿ, ಅದರಲ್ಲಿ ವಾರದಲ್ಲಿ 2 ಬಾರಿ ಮಾತ್ರ. ಅಂದರೆ ಇವತ್ತು ನಾವು ಆ ಆಕ್ಯುಪ್ರೆಷರನ್ನು ಪ್ರೆಸ್ ಮಾಡಿದ್ದೀವಿ ಅಂದರೆ ವಾರದಲ್ಲಿ ಇನ್ನು 3 ದಿನ ಬಿಟ್ಟು ಮತ್ತೆ 20-20 ಬಾರಿ ಆ ಆಕ್ಯುಪ್ರೆಷರನ್ನು ಪ್ರೆಸ್ ಮಾಡೋದು. ಸೊ ನಮ್ಮ ಕಿವಿಗೆ ಎನರ್ಜಿ ಎಲ್ಲಿಂದ ಬರುತ್ತೆ ಅಂದರೆ ಕಿಡ್ನಿಯಿಂದ ಬರುತ್ತೆ. ಸೊ ನಮ್ಮ ಕಿವಿಯ ಶೇಪ್ ಹೇಗಿದೆ ನೋಡಿ, ಸೇಮ್ ಕಿಡ್ನಿ ಥರನೇ ಹೋಲುತ್ತೆ. ಕಿಡ್ನಿ ಹೇಗಿದೆಯೋ ಕಿವಿ ಕೂಡ ಅದೇ ರೀತಿ ಇದೆ. ಹಾಗೆ ಮತ್ತೊಂದು ಕಲರ್ ಥೆರಪಿ ಮುಖಾಂತರ ಈ ಕಿವಿ ಕೇಳಿಸದಿರುವಿಕೆ, ಕಿವಿಲಿ ಗುಯ್ ಅಂತ ಶಬ್ದ ಬರೋದು, ಕಿವಿ ನೋವಾಗ್ತಕ್ಕಂಥದ್ದು, ಮತ್ತು ಈ ರೀತಿ ಕಿವಿಯ ಶಬ್ದ ಸಮಸ್ಯೆಗಳನ್ನು ನಾವು ಕಲರ್ ಥೆರಪಿ ಮುಖಾಂತರ ಕೂಡ ಬಗೆಹರಿಸ್ಬೋದು. ಇಲ್ಲಿ ಭಾಳ ಮುಖ್ಯವಾಗಿ ಸುಜೋಕೋ ರಿಫ್ಲೆಕ್ಸ್ನ ಮುಖಾಂತರ ಈ ಚಾರ್ಟ್ ನೋಡಿ, ನಮ್ಮ ಈ ಹೆಬ್ಬೆರಳಿದೆಯಲ್ಲ ಅದು ತಲೆಯ ಭಾಗ, ಅದರಲ್ಲಿ ಕಿವಿ ಹೇಗಿದೆಯೋ ಅದೇ ರೀತಿ ಆ ಚಾರ್ಟ್ನಲ್ಲಿ ಕಾಣಿಸ್ತಾ ಇರೋ ಥರನೇ ಈ ಸೈಡ್ ವೇಸ್ ಕಿವಿ ಥರನೇ ಮಾರ್ಕ್ ಹಾಕೋದು, ಅಂದರೆ ಬ್ಲ್ಯಾಕ್ ಕಲರ್ ಹಾಕೋದು ಎರಡೂ ಕಡೆ. ಯಾವಾಗಾರ ಕಿವಿ ನೋವು ಬಂತು, ಕಿವಿ ಕೇಳಿಸ್ತಿಲ್ಲ, ಕಿವಿಲಿ ಏನೋ ಇನ್ಫೆಕ್ಷನ್ ಆಗಿದೆ ಅಂದಾಗ ಈ ಎರಡೂ ಕಡೆ ಈ ರೀತಿ ಬ್ಲ್ಯಾಕ್ ಹಾಕಿ, ಇದರಿಂದ ಅದ್ಭುತವಾದ ಬದಲಾವಣೆಯನ್ನು ಕಾಣ್ಬೋದು. ಮತ್ತೊಂದು, ಯಾವಾಗೆಲ್ಲ ಈ ರೀತಿ ಆಕ್ಯುಪ್ರೆಷರ್ ಮಾಡ್ತೀವೋ, ಈ ಕಲರ್ ಮಾತ್ರ ಪ್ರತಿದಿನ ಮಾಡ್ಬೋದು, ಆದರೆ ಆಕ್ಯುಪ್ರೆಷರ್ ಮಾತ್ರ ವಾರದಲ್ಲಿ 2 ಬಾರಿ ಮಾತ್ರ ಮಾಡಬೇಕು. ಹಾಗೆ ಯಾವಾಗೆಲ್ಲ ಈ ಕಲರ್ನ ಕಿವಿ ರಿಫ್ಲೆಕ್ಸ್ಗೆ ಹಾಕ್ತಿರೋ ಅದರೊಂದಿಗೆ ನೀವು ಕಿಡ್ನಿನ ಎನ್ಹಾನ್ಸ್ ಮಾಡೋದು ನೋಡಿ, ಈ ರೀತಿ ಮುಷ್ಟಿ ಮಾಡೋದು, ಈ ರೀತಿ ಪ್ರೆಸ್ ಮಾಡಬೇಕು. 20-20 ಬಾರಿ ಚೆನ್ನಾಗಿ ಈ ರೀತಿ ಪ್ರೆಷರನ್ನು ಕೊಡಿ. ಇಲ್ಲಿ ಕೂಡ ಮುಂಭಾಗದಲ್ಲೂ ಕೂಡ ಈ ರೀತಿ ಚೆನ್ನಾಗಿ ಪ್ರೆಷರ್ ಕೊಟ್ಬಿಟ್ಟು ಒಂದು 20 ಟೈಮ್ಸು ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್ಗೆ ಈ ಭಾಗದಲ್ಲಿ ಆ ಚಾರ್ಟಲ್ಲಿ ಹೆಂಗಿದೆಯೋ ಅದೇ ರೀತಿ ಈ ರೀತಿ ದೊಡ್ಡದಾಗಿ ಕಿಡ್ನಿ ರಿಫ್ಲೆಕ್ಸ್ಗೆ ಕಲರ್ ಹಾಕೋದು ನೋಡಿ, ಈ ರೀತಿ ಕಲರ್ ಹಾಕಬೇಕು. ಇಲ್ಲಿ ಬ್ಲ್ಯಾಕ್ ಕಲರ್ ಹಾಕೋದು ಕಿಡ್ನಿ ರಿಫ್ಲೆಕ್ಸ್ಗೆ. ಹಾಗೆ ಈ ಎರಡು ಸೈಡಲ್ಲಿ ಕಿವಿ ಶೇಪ್ ಹೇಗಿದೆಯೋ ಅದೇ ರೀತಿ ಕಲರ್ ಹಾಕೋದು, ಅದರೊಂದಿಗೆ K3 ಪಾಯಿಂಟನ್ನು ಅಕ್ಯುಪ್ರೆಷರನ್ನು ಒತ್ತೋದು. ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಆ ಕಿವಿ ಕೇಳಿಸದಿರುವಿಕೆ, ಕಿವಿಲಿ ಗುಯ್ ಅಂತ ಶಬ್ದ ಬರೋದು, ಕಿವಿ ಸೋರೋದು, ಕಿವಿ ನೋವಾಗೋದು, ಈ ರೀತಿಯಾದ ಸಮಸ್ಯೆಗಳೆಲ್ಲವೂ ಕೂಡ ಹಂತ ಹಂತವಾಗಿ ದೂರ ಆಗ್ತದೆ. ಈ ವಿಡಿಯೋದಲ್ಲಿರತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.